ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ವೈದ್ಯೆ ಕೃತಿಕಾ ಹತ್ಯೆ ಕೇಸ್ಗೆ ದಿನೇ ದಿನೇ ಒಂದೊಂದು ಟ್ವಿಸ್ಟ್ಗಳು ಸಿಗ್ತಾ ಹೋಗ್ತಾ ಇದ್ದಾವೆ. ಬಗೆದಷ್ಟು ಬಯಲಾಗ್ತಾ ಇದೆ ರಹಸ್ಯ. ಕಿಲ್ಲರ್ ಡಾಕ್ಟರ್ ಸಿಕ್ಕಿ ಬಿದ್ದಿದ್ದಾದರೂ ಹೇಗೆ, ಇವನು ಯಾವ ಮೆಡಿಕಲ್ ಶಾಪಲ್ಲಿ ಆ ಒಂದು ಇಂಜೆಕ್ಷನ್ನ ಖರೀದಿ ಮಾಡಿದ, ಎಲ್ಲವೂ ಕೂಡ ತನಿಖೆಯಲ್ಲಿ ಹೇಗೆ ಹೊರಬರೋದಕ್ಕೆ ಸಾಧ್ಯವಾಯಿತು, ಈ ಕುರಿತಾಗಿ ಅದೇ ರೀತಿಯಾಗಿ ಈ ಒಂದು ಕೇಸಿನ ಹಿನ್ನೆಲೆ ಎಲ್ಲವನ್ನೂ ಕೂಡ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ವಿಡಿಯೋ ಒಂದು ಸ್ವಲ್ಪ ಲೆಂತ್ ಕೂಡ ಆಗ್ಬೋದು, ವಿಡಿಯೋನ ಕೊನೆವರೆಗೂ ನೋಡಿ. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಹೇಳಿ ಮಾಡಿಸಿದಂತಹ ಜೋಡಿ ನಗು ನಗುತ್ತಲೇ ಹಸೆಮಣೆ ಹೇರಿದ್ದ ಯುವ ದಂಪತಿಗಳು ಕಾಶ್ಮೀರದಲ್ಲಿ ಫೋಟೋಶೂಟ್ ಮಾಡಿಸಿ ಬೆಂಗಳೂರಿನಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದರು. ಹೆಂಡತಿಯ ಜೊತೆ ಮಸ್ತ್ ಮಸ್ತಾಗಿ ಪೋಸ್ ಕೊಟ್ಟು ಕೊನೆಗೆ ಈಕೆಯ ಕಥೆಯನ್ನೇ ಮುಗಿಸಿಬಿಟ್ಟಿದ್ದ. ವಿಕ್ಟೋರಿಯಾ ಆಸ್ಪತ್ರೆ ವೈದ್ಯ ಕೃತಿಕಾ ಕೊಲೆ ಕೇಸ್ಗೆ ಇವತ್ತು ಮತ್ತೊಂದು ಟ್ವಿಸ್ಟ್ ಕೂಡ ಸಿಕ್ಕಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಗೆದಷ್ಟು ಕೊಲೆಯ ರಹಸ್ಯಗಳು ಬಯಲಾಗ್ತಾ ಇದ್ದಾವೆ. ಇನ್ನು ಕಿಲ್ಲರ್ ಡಾಕ್ಟರ್ ಸಿಕ್ಕಿ ಬಿದ್ದಿದ್ದಾದರೂ ಹೇಗೆ ಎಂಬುದನ್ನು ರೋಚಕ ಕಥೆಯನ್ನ ಗಮನಿಸ್ತಾ ಹೋಗೋಣ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ವೈದ್ಯ ಆಗಿದ್ದ ಮಾರತಹಳ್ಳಿಯ ಕೃತಿಕಾ ರೆಡ್ಡಿ ಪತಿ ಮಹೇಂದ್ರ ರೆಡ್ಡಿಯಿಂದಲೇ ಕೊಲೆ ಆಗಿರೋದು ನಿನ್ನೆ ಬಯಲಾಗಿತ್ತು. ವಿಕ್ಟೋರಿಯಾದಲ್ಲಿ ವೈದ್ಯನಾಗಿದ್ದ ಮಹೇಂದ್ರ ರೆಡ್ಡಿ ಓವರ್ ಡೋಸ್ ಅನಸ್ತೇಸಿಯಾ ಕೊಟ್ಟು ಪತ್ನಿಯನ್ನ ಕೊಂದಿರೋದು ಗೊತ್ತಾಗಿತ್ತು. ಪತ್ನಿಗೆ ಅನಾರೋಗ್ಯ ಕಾಡ್ತಿದ್ರಿಂದ ಕೊಂದಿದ್ದೇನೆ ಅಂತ ಮಹೇಂದ್ರ ರೆಡ್ಡಿ ಒಪ್ಪಿಕೊಂಡಿದ್ದ. ಇದೊಂದೇ ವಿಷಯ ಮಾತ್ರ ಅಲ್ಲ, ತನ್ನ ಅಸಿಸ್ಟೆಂಟ್ ವೈದ್ಯ ಜೊತೆ ಮಹೇಂದ್ರ ರೆಡ್ಡಿ ಸ್ನೇಹ ಬಳಸಿಕೊಂಡಿದ್ದು ಕೂಡ ಗೊತ್ತಾಗಿದೆ. ಇದೇ ಕಾರಣಕ್ಕೆ ಪತ್ನಿ ಕತೆ ಮುಗಿಸಿರುವ ಶಂಕೆ ವ್ಯಕ್ತ ಕೂಡ ಆಗ್ತಾ ಇರುವಂತಹದ್ದು. ಹೀಗಾಗಿ ಪತ್ನಿ ಕೊಂದ ಮಹೇಂದ್ರ ಬಗ್ಗೆ ಪೊಲೀಸರು 3 ಆಯಾಮಗಳಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಆರೋಪಿಯ ಮೊಬೈಲ್ ಅನ್ನು ಜಪ್ತಿ ಮಾಡಿದ ಮಾರತಹಳ್ಳಿ ಪೊಲೀಸರು ಮೊದಲು ಅಕ್ರಮ ಸಂಬಂಧದ ಶಂಕೆ ಆಧಾರಿತ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಎರಡನೆಯದಾಗಿ ಹಣಕಾಸಿನ ವಿಚಾರದ ಆಯಾಮದಿಂದ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಮೂರನೆಯ ಆಯಾಮವಾಗಿ ಅನಾರೋಗ್ಯ ಪತ್ನಿ ಬೇಡವೆಂದು ಕೊಲೆ ಮಾಡಿರುವ ಶಂಕೆ ಹಿನ್ನೆಲೆ ತನಿಖೆಯನ್ನು ತೀವ್ರಗೊಳಿಸಿದ್ದಾರೆ. 6 ತಿಂಗಳ ಹಿಂದೆಯೇ ಕೃತಿಕಾ ಕತೆ ಮುಗಿಸಿದ್ದ ಮಹೇಂದ್ರ ರೆಡ್ಡಿ ಇದುವರೆಗೂ ಎರಡನೆಯ ಮದುವೆ ಆಗಿರಲಿಲ್ಲ. ಕೃತಿಕಾ ತಂದೆ ಜೊತೆಯೂ ಉತ್ತಮ ಸಂಬಂಧ ಇಟ್ಟುಕೊಂಡಿದ್ದ. ಇದಕ್ಕೆ ಕಾರಣವೇ ನೂರಾರು ಕೋಟಿ ಮೌಲ್ಯದ ಆಸ್ತಿ. ಇದಕ್ಕೆ ಕಾರಣ ನೂರಾರು ಕೋಟಿ ಮೌಲ್ಯದ ಆಸ್ತಿ ಇರಬಹುದು ಅನ್ನೋ ರೀತಿಯಲ್ಲಿ ಶಂಕೆಗಳು ಕಾಡ್ತಾ ಇರುವಂತದ್ದು. ಇನ್ನು ಕೃತಿಕಾ ತಂದೆ ನೂರಾರು ಕೋಟಿ ಆಸ್ತಿಯ ಒಡೆಯರಾಗಿದ್ದಾರೆ. ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದು ಆಸ್ತಿಯ ಅರ್ಧ ಭಾಗದ ಮೇಲೆ ಕಣ್ಣು ಹಾಕಿದ್ದ ಎನ್ನುವ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಒಂದು ಕಡೆ ಕಾಯಿಲೆ ಬಿದ್ದವಳ ಜೊತೆಗೆ ಬದುಕಲು ಇಷ್ಟ ಇರಲಿಲ್ಲ, ಆದರೆ ಆಕೆಯ ಕುಟುಂಬವನ್ನು ಕಳೆದುಕೊಳ್ಳಲು ಸಾಧ್ಯವಿರಲಿಲ್ಲ. ಯಾಕೆಂದ್ರೆ ಮಾವನಿಗೆ ಇಬ್ಬರೇ ಹೆಣ್ಣು ಮಕ್ಕಳಿದ್ರು, ನೂರಾರು ಕೋಟಿ ಒಡೆಯರಾಗಿದ್ರು. ಹೀಗಾಗಿ ಕೊಲೆಗೆ ಭಯಾನಕ ಸಂಚು ರೂಪಿಸಿದ್ದ ಆರೋಪಿ ಕಾಲಿಗೆ IV injection ಹಾಕಿ ಮೆಡಿಸಿನ್ ಕೊಟ್ಟಿದ್ದ. ಅಷ್ಟಲ್ಲದೆ ಕೊಲೆ ನಡೆಸಿ 6 ತಿಂಗಳ ತನಕ ಕುಟುಂಬದ ಜೊತೆಗೆ ಚೆನ್ನಾಗಿಯೂ ಕೂಡ ಇದ್ದ. ಬೇರೆ ಮದುವೆಯೂ ಕೂಡ ಮಾಡಿಕೊಂಡಿರಲಿಲ್ಲ. ಬದಲಾಗಿ ತನಗೆ ಸರ್ಜರಿ ಮಾಡಲು ಆಗುವುದಿಲ್ಲ ಎಂದು ನೆಪ ಹೇಳಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲಸವನ್ನು ಕೂಡ ಬಿಟ್ಟಿದ್ದ. ಬಳಿಕ ಸುಳ್ಯದ ಮೆಡಿಕಲ್ ಕಾಲೇಜೊಂದರಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಪಾರ್ಟ್ ಟೈಮ್ ಕೆಲಸವನ್ನು ಕೂಡ ಮಾಡಿಕೊಂಡಿದ್ದ. ಹೀಗೆ ಪತ್ನಿಯಿಂದ ಮುಕ್ತಿ ಬೇಕು, ಆದರೆ ಆಕೆಯ ಕುಟುಂಬದ ಆಸ್ತಿ ಕೈ ತಪ್ಪಿ ಹೋಗಬಾರದು ಎನ್ನುವುದು ಮಹೇಂದ್ರನ ಪ್ಲಾನ್ ಎನ್ನುವ ಬಗ್ಗೆ ತನಿಖೆ ವೇಳೆ ಗೊತ್ತಾಗಿತ್ತು. ಪೊಲೀಸರು ಹೆಚ್ಚಿನ ವಿಚಾರಣೆ ನಡೆಸ್ತಾ ಇದ್ದಾರೆ. ಇನ್ನು 29 ವರ್ಷದ ವೈದ್ಯ ಕೃತಿಕಾ ರೆಡ್ಡಿ ಬೆಂಗಳೂರಿನ ವರ್ತೂರು ಬಳಿಯ ಮುನೇನಕೊಳಲು ನಿವಾಸಿ ಮುನಿ ದಂಪತಿಗೆ ಜನಿಸಿರ್ತಕ್ಕಂಥದ್ದು. ವೈದ್ಯ ಕೃತಿಕಾಗಿ ಒಬ್ಬ ಸಹೋದರಿ ಕೂಡ ಇದ್ದಾರೆ. ಅವರು ಸಹ ಡೆಂಟಿಸ್ಟ್ ಆಗಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಬೆಂಗಳೂರಿನ ವೈದೇಹಿ ಮೆಡಿಕಲ್ ಕಾಲೇಜಿನಲ್ಲಿ MBBS ಪದವಿ ಪಡೆದಿರ್ತಕ್ಕಂಥ ಕೃತಿಕಾ ನಂತರ ರಾಯಚೂರಿನ ನವೋದಯ ಮೆಡಿಕಲ್ ಕಾಲೇಜಿನಲ್ಲಿ ಡರ್ಮಟಾಲಜಿಸ್ಟ್ ವಿಷಯದಲ್ಲಿ MD ಪದವಿಯನ್ನು ಪಡೆದುಕೊಂಡಿದ್ದಳು. ಬಳಿಕ ಬೆಂಗಳೂರಿನ ಕಲ್ಯಾಣ ನಗರದಲ್ಲಿರುವ ರೂಟ್ಸ್ ಇನ್ಸ್ಟಿಟ್ಯೂಟ್ ಡರ್ಮಟಾಲಜಿಯಲ್ಲಿ ಫೆಲೋಶಿಪ್ ಸಹ ಮುಗಿಸಿದ್ದಳು. ಮದುವೆಗೂ ಮುನ್ನ ಸ್ಕಿನ್ ಸ್ಪೆಷಲಿಸ್ಟ್ ಸಹ ಆಗಿದ್ದಳು. ಬೆಂಗಳೂರಿನ ಗಂಜೂರಿನ ನಿವಾಸಿಗಳಾದ ಬಿಲ್ಡರ್ ಶ್ರೀನಿವಾಸ ರೆಡ್ಡಿ ದಂಪತಿಗೆ ಆರೋಪಿ ಡಾಕ್ಟರ್ ಮಹೇಂದ್ರ ಜನಿಸಿದ್ದು, ಮೂವರು ಮಕ್ಕಳ ಪೈಕಿ ಮಹೇಂದ್ರ ಎರಡನೇವನಾಗಿರ್ತಾನೆ.
ಇನ್ನು
ಇವರ ತಮ್ಮ ಕೂಡ ವೃತ್ತಿಯಲ್ಲಿ ವೈದ್ಯರಾಗಿದ್ದು ಅಣ್ಣ ಮೆಡಿಕಲ್ ಶಾಪ್ ನಡೆಸ್ತಾ ಇದ್ದಾನೆ. ಅದೇ ರೀತಿಯಾಗಿ ಆರೋಪಿ ಡಾಕ್ಟರ್ ಮಹೇಂದ್ರ ಜನರಲ್ ಫಿಸಿಷಿಯನ್ನಲ್ಲಿ MBBS ಪದವಿ ಪಡೆದಿದ್ದ. ಗ್ಯಾಸ್ಟ್ರೋ ಸರ್ಜರಿಯಲ್ಲಿ MS ಪದವಿ ಕೂಡ ಮಾಡಿಕೊಂಡಿದ್ದ. 2024 ಮೇ 6ರಂದು ಗುಂಜೂರಿನ ಮಂತ್ರ ಕಲ್ಯಾಣ ಮಂಟಪದಲ್ಲಿ ಕೃತಿಕಾ ಹಾಗೂ ಮಹೇಂದ್ರ ಅವರ ಮದುವೆ ಕೂಡ ಆಗಿತ್ತು. 2025 ಏಪ್ರಿಲ್ 24ರಂದು ವೈದ್ಯ ಸಾವನ್ನಪ್ಪಿದಳು. ಪತ್ನಿ ಸಾವಿನ ನಂತರ ಉಡುಪಿಯ ಮಣಿಪಾಲ್ನಲ್ಲಿ ಗ್ಯಾಸ್ಟ್ರೋ ಸರ್ಜರಿ ಸರ್ಜನ್ ಆಗಿ ಕೊಲೆ ಆರೋಪಿ ಮಹೇಂದ್ರ ಸೇವೆ ಸಲ್ಲಿಸ್ತಾ ಇದ್ದ. ಯಾವಾಗ ಮರಣೋತ್ತರ ಪರೀಕ್ಷೆಯಲ್ಲಿ ಅನಸ್ತೇಸಿಯಾ ಔಷಧದಿಂದ ಕೃತಿಕಾ ಸಾವನ್ನಪ್ಪಿದ್ದಳು ಎಂಬುದು ದೃಢವಾಗುತ್ತೋ ವರದಿಯ ನಂತರ ಕೃತಿಕಾ ಪೋಷಕರನ್ನ ಪೊಲೀಸರು ಸಂಪರ್ಕಿಸ್ತಾರೆ. ಕೃತಿಕಾ ಸಾವಿನ ಹಿಂದಿನ ದಿನ ಅಳಿಯ ಮಹೇಂದ್ರ ಮಗಳಿಗೆ ಇಂಜೆಕ್ಷನ್ ನೀಡಿದ್ದ ಅನ್ನೋದನ್ನ ಪೋಷಕರು ಖಚಿತಪಡಿಸಿಕೊಂಡು ಆ ಒಂದು ಮಾಹಿತಿಯನ್ನು ಪೊಲೀಸರಿಗೆ ನೀಡ್ತಾರೆ. ಕೂಡಲೇ ಆಕ್ಟಿವ್ ಆದಂತಹ ಮಾರತಳ್ಳಿ ಪೊಲೀಸರು ಉಡುಪಿಯ ಮಣಿಪಾಲ್ನಲ್ಲಿ ಆರೋಪಿ ಮಹೇಂದ್ರನ ಬಂಧಿಸೋದಕ್ಕೆ ಮುಂದಾಗ್ತಾರೆ. ಒಬ್ಬರಿಗೂ ಕೂಡ ಅನುಮಾನ ಬಾರದಂತೆ ಮಹೇಂದ್ರ ರೆಡ್ಡಿ ತನ್ನ ಪತ್ನಿಯ ಕಥೆ ಕೂಡ ಮುಗಿಸಿರ್ತಾನೆ. ಎಲ್ಲರೂ ಕೈಗೆ ಐವಿ ಹಾಕಿದ್ರೆ ಇವನು ಮಾತ್ರ ಪತ್ನಿಯ ಕಾಲಿಗೆ ಐವಿಯನ್ನ ಹಾಕಿ ಡ್ರಿಪ್ಸ್ ಆಗ್ತಾ ಇದ್ದ. ಇದು ಪೊಲೀಸರ ಅನುಮಾನಕ್ಕೆ ಕಾರಣ ಕೂಡ ಆಗಿತ್ತು. ಹೀಗಾಗಿ ಐವಿ ಇಂಜೆಕ್ಷನ್ನ ಸ್ಯಾಂಪಲ್ ಕೂಡ ಪಡೆದು ತನಿಖೆ ಒಳಪಡಿಸಿದ್ರು.
ಅವತ್ತೇ
ಅದರಲ್ಲಿ ಅನಸ್ತೇಸಿಯಾ ಕೊಟ್ಟಿರುವುದು ಗೊತ್ತಾಗಿತ್ತು. ಸಿರಂಜ್ನಲ್ಲಿರೋ ಔಷಧ ಹಾಗೂ ಆಕೆಯ ಡೆಡ್ ಬಾಡಿಯಲ್ಲಿದ್ದ ಔಷಧ ಒಂದೇ ಎಂದು ವರದಿ ಬರ್ತಿದ್ದಂತೆ ಕೊಲೆ ಕೇಸ್ ದಾಖಲಿಸಿಕೊಂಡ ಪೊಲೀಸರು ಉಡುಪಿಯ ಮಣಿಪಾಲ್ನಲ್ಲಿ ಆರೋಪಿಯನ್ನು ಕೂಡ ಬಂಧಿಸಿ ಕರೆ ತೆಗೆದುಕೊಂಡು ಬರ್ತಾರೆ. ಇನ್ನು ತನಿಖೆಯಲ್ಲಿ ಈ ವ್ಯಕ್ತಿ ನಾನೇ ಇಂಜೆಕ್ಷನ್ ಅನ್ನು ತೆಗೆದುಕೊಂಡು ಬಂದೆ, ಹಾಗಾಗಿ ಮೆಡಿಕಲ್ ಶಾಪ್ನಲ್ಲಿ ಅದನ್ನು ಹಾಗೆಲ್ಲ ಕೊಡೋದಕ್ಕೆ ಆಗೋದಿಲ್ಲ, ವೈದ್ಯರಿಗೆ ಮಾತ್ರ ಕೊಡೋದಕ್ಕೆ ಅವಕಾಶ ಇರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ವೈದ್ಯನೆನ್ನುವ ಒಂದು ಪ್ರೂಫ್ ಅನ್ನು ಕೂಡ ಅವರಿಗೆ ಕೊಟ್ಟೆ. ಹಾಗಾಗಿ ಅವರು ನನಗೆ ಆ ಒಂದು ಅನೆಸ್ಥೇಸಿಯಾ ಅಂದರೆ ಆ ಒಂದು ವಿಷಕಾರಿ ಮೆಡಿಸಿನ್ ಅನ್ನು ಕೂಡ ಕೊಟ್ಟರು. ನಾನು ಅದನ್ನು ತೆಗೆದುಕೊಂಡು ಬಂದು ಅವಳಿಗೆ ಇಂಜೆಕ್ಟ್ ಮಾಡಿದೆ ಅನ್ನೋ ರೀತಿಯಲ್ಲಿ ತಪ್ಪನ್ನು ಒಪ್ಪಿಕೊಂಡಿದ್ದಾನೆ ಅನ್ನೋ ರೀತಿಯಲ್ಲಿ ಈಗ ವರದಿಗಳು ಆಗ್ತಾ ಇರುವಂತಹದ್ದು. ಅದೇನೇ ಇರಲಿ, ಒಂದು ಮುದ್ದಾದ ಹೆಂಡತಿ ಜೀವನವನ್ನು ಚೆನ್ನಾಗಿ ರೂಪಿಸಿಕೊಂಡು ಜೀವನವನ್ನು ಮಾಡಬೇಕಾಗಿರ್ತಕ್ಕಂತಹ ವ್ಯಕ್ತಿ ಇವತ್ತು ಆ ಒಂದು ಹೆಂಡತಿಯನ್ನು ಕೊಲೆ ಮಾಡಿ ತಾನು ಕಂಬಿ ಎಣಿಸುವ ಮಟ್ಟಕ್ಕೆ ಬಂದು ನಿಂತಿದ್ದಾನೆ. ಒಂದು ಉತ್ತಮವಾದ ಜೀವನವನ್ನು, ಉತ್ತಮವಾದ ಭವಿಷ್ಯವನ್ನು ರೂಪಿಸಿಕೊಳ್ಬೇಕಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ರೋಗಿಗಳ ಜೀವವನ್ನು ಕಾಪಾಡಬೇಕಾಗಿರ್ತಕ್ಕಂಥ ವ್ಯಕ್ತಿ ಸ್ವತಃ ತನ್ನ ಹೆಂಡತಿಯನ್ನೇ ಕೊಲೆ ಮಾಡಿ ಪೊಲೀಸರ ಅತಿಥಿಯಾಗಿದ್ದಾನೆ. ಸ್ನೇಹಿತರೆ, ಒಟ್ಟು ಸುಂದರವಾದಂಥ ಬದುಕನ್ನು ಕಟ್ಟಿಕೊಂಡು ಸುಂದರವಾದಂತಹ ಜೀವನವನ್ನು ಮಾಡಬೇಕಾಗಿರ್ತಕ್ಕಂಥ ವ್ಯಕ್ತಿ ಪೊಲೀಸರ ಅತಿಥಿಯಾಗಿ ಕಂಬಿಯನ್ನು ಎಣಿಸುವಂಥ ಪರಿಸ್ಥಿತಿಯಲ್ಲಿ ಇದ್ದಾನೆ. ಇತ್ತ ಕೃತಿಕಾ ಅವರ ತಂದೆ ತಾಯಿಗಳು ಕೂಡ ಒಂದಿಷ್ಟು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ನನ್ನ ಮಗನ ರೀತಿಯಲ್ಲಿ ಅವನನ್ನು ನೋಡ್ಕೊಂಡಿದ್ವಿ, ಆದರೆ ಅವನಿಗೆ ಇಂಥ ಕ್ರೂರ ಮನಸ್ಸು ಇದೆ ಎಂಬುದು ನಮಗೆ ಗೊತ್ತಿರಲಿಲ್ಲ. ಇಷ್ಟೆಲ್ಲ ಆದರೂ ಕೂಡ ಅವನು ನಮ್ಮೊಟ್ಟಿಗೆ ಸಂತೋಷದಿಂದನೇ ಇದ್ದ.
ಏನು ಮಾಡದೇ ಇರುವ ರೀತಿಯಲ್ಲಿ ಇದ್ದ. ಅವಳನ್ನು ಪೋಸ್ಟ್ ಮಾರ್ಟಮ್ಗೆ ಕಳಿಸಿದರೆ, ಅವಳನ್ನು ಕಟ್ ಮಾಡಿ ಅಥವಾ ಅವಳ ಬಾಡಿನ ಪೋಸ್ಟ್ ಮಾರ್ಟಮ್ ಮಾಡಿದರೆ ಅದನ್ನು ನೋಡಿ ನನಗೆ ಸಹಿಸ್ಕೊಳ್ಳೋದಕ್ಕಾಗಲ್ಲ, ಅವಳಿಗೆ ನೋವಾಗುತ್ತೆ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದ. ಇದೆಲ್ಲವನ್ನು ಕೂಡ ಗಮನಿಸಿದ ನಮಗೆ ಅವಳ ಮೇಲೆ ಇವನು ಎಷ್ಟು ಪ್ರೀತಿ ಇದೆ ಅಂತ ಭಾವಿಸಿದ್ವಿ. ಇವನು ನಮ್ಮ ಮಗನೇ ಅಂತ ನಾವು ಕೂಡ ಭಾವಿಸಿಕೊಂಡಿದ್ವಿ. ಆದರೆ ಈ ನರ ರಾಕ್ಷಸ ಯಾರಿಗೂ ಕೂಡ ಗೊತ್ತಾಗದ ರೀತಿಯಲ್ಲಿ ಕೀಚಕ ಬುದ್ಧಿಯನ್ನು ತೋರಿಸ್ಬಿಟ್ಟ. ಇವನಿಗೆ ಒಂದು ತಕ್ಕ ಶಿಕ್ಷೆ ಆಗಬೇಕು, ಇವನಿಗೆ ಗಲ್ಲು ಶಿಕ್ಷೆ ಆಗುವವರೆಗೂ ನಾವು ಹೋರಾಟವನ್ನು ಮಾಡ್ತೀವಿ, ಕಾನೂನಿನ ರೀತಿಯಲ್ಲಿ ನಾವು ಹೋಗ್ತೀವಿ ಅನ್ನೋ ರೀತಿಯಲ್ಲಿ ಇತ್ತ ತಂದೆ ತಾಯಿಗಳು ಕೂಡ ಹೇಳ್ತಾ ಇದ್ದಾರೆ. ಏನೇ ಆದರೂ ಕೂಡ ಇಂಥ ಒಂದು ಪ್ರಕರಣ ನಡಿಬಾರದಾಗಿತ್ತು. ಒಬ್ಬ ವೈದ್ಯನಾಗಿ ಜೀವವನ್ನು ಉಳಿಸುವಂಥ ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥ ವ್ಯಕ್ತಿ ನಾಲಾಯಕನಾಗಿ ಜೀವವನ್ನು ತೆಗೆದು ಬಿಟ್ನಲ್ಲ, ಇಂತಹ ಕ್ರೂರಿಗೆ ಇಂತಹ ಶಿಕ್ಷೆಯನ್ನು ಕೊಟ್ಟರು ಕೂಡ ಕಡಿಮೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ತಂದೆ ತಾಯಿ ಕೂಡ ಕೆಲವೊಂದಿಷ್ಟು ಕಡೆ ಕ್ಲಾರಿಟಿಯನ್ನು ಕೂಡ ಕೊಡ್ತಾರೆ. ನಮ್ಮ ಮಗಳಿಗೆ ಯಾವುದೇ ರೀತಿಯಾದಂಥ ಕಾಯಿಲೆಗಳು ಇರಲಿಲ್ಲ, ಅವಳು ಚೆನ್ನಾಗೇ ಇದ್ಲು, ಆದರೆ ಯಾಕೆ ಈ ರೀತಿಯಾದಂಥ ಆರೋಪಗಳು ಕೇಳಿ ಬರ್ತಾ ಇದ್ದಾವೋ ಗೊತ್ತಿಲ್ಲ. ಅವಳಿಗೆ ಯಾವುದೇ ರೀತಿಯಾದಂಥ ವಾಮಿಟ್ ಆಗಲಿ ಅಥವಾ ಅವಳಿಗೆ ಗ್ಯಾಸ್ಟ್ರಿಕ್ ಆಗಲಿ, ಯಾವುದೇ ರೀತಿಯಾದಂಥ ಅವಳಿಗೆ ಕಾಯಿಲೆಗಳು ಇರಲಿಲ್ಲ, ಎಲ್ಲವೂ ಕೂಡ ಸುಳ್ಳು ಅನ್ನೋ ರೀತಿಯಲ್ಲಿ ತಂದೆ ತಾಯಿಗಳು ಕೂಡ ಹೇಳ್ತಾ ಇರುವಂತಹದ್ದು. ಇನ್ನು ಮದುವೆ ಆದಮೇಲೆ ಸಹಜವಾಗಿ ಎಲ್ಲ ಹೆಣ್ಮಕ್ಳು ಒಂದು ಕನಸನ್ನ ಕಾಣ್ತಾ ಇರ್ತಾರೆ, ನಾನು ಕೂಡ ತಾಯಿ ಆಗಬೇಕು, ತಾಯಿಯಾಗಿ ನನ್ನ ಕರ್ತವ್ಯವನ್ನು ನಿರ್ವಹಿಸಬೇಕು, ನಾನು ಒಂದು ಮಗುವಿಗೆ ತಾಯಿಯಾಗಿ ನನ್ನ ಜೀವನವನ್ನು ಸಾರ್ಥಕತೆಯಿಂದ ಮೆರಿಬೇಕು ಅನ್ನೋ ರೀತಿಯಲ್ಲಿ ಕನಸುಗಳನ್ನು ಕಟ್ಕೊಂಡಿರ್ತಾರೆ. ಆದರೆ ಕೇವಲ ಮದುವೆ ಆಗಿ 11 ತಿಂಗಳಲ್ಲೇ ತನ್ನ ಹೆಂಡತಿಯನ್ನೇ ಕೊಂದು ಬಿಟ್ನಲ್ಲ ಈ ನರಹಂತಕ, ಈ ಹಂತಕನ ಬಗ್ಗೆ ಏನು ಹೇಳಬೇಕು? ಸೊ ಏನೇ ಇರಲಿ, ಇಂಥ ಒಂದು ಪ್ರಕರಣಕ್ಕೆ ಎಂಥ ಶಿಕ್ಷೆಗಳು ಆಗಬೇಕು ಅಂತಂದರೆ ನರ ರಾಕ್ಷಸರುಗಳ ನರವನ್ನು ಕಟ್ ಮಾಡಿ ಇವರುಗಳು ಚಿತ್ರಹಿಂಸೆಯನ್ನು ಕೊಟ್ಟು ಕೊಲ್ಲುವಂಥ ಕೆಲಸಗಳಾಗಬೇಕು. ಇಂಥವರಿಗೆ ಇಂತಹ ಹಿಂಸೆಯನ್ನು ಅಥವಾ ಇಂತಹ ಒಂದು ಶಿಕ್ಷೆಯನ್ನು ಕೊಟ್ಟಾಗಲೇ ಸಮಾಜಕ್ಕೆ ಒಂದು ಎಚ್ಚರಿಕೆ ಗಂಟೆ ಕೂಡ ಹಾಕಬಹುದು. ಸಾಕಷ್ಟು ಪ್ರಕರಣಗಳು ಇದೇ ರೀತಿಯಾಗಿ ಬೆಳಕಿಗೆ ಬರ್ತಾ ಇದ್ದಾವೆ. ಅತ್ತ ಕೆಲವೊಂದಿಷ್ಟು ಕಡೆ ನಮ್ಮ ರಾಜ್ಯದಲ್ಲಿ ಇತ್ತೀಚೆಗಂತೂ ಇಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಗಂಡ ಹೆಂಡತಿಯನ್ನ, ಹೆಂಡತಿ ಗಂಡನನ್ನ, ತಾಯಿಯನ್ನ, ಮಗಳನ್ನ, ಮಗನನ್ನ, ಈ ರೀತಿಯಾದಂಥ ಪ್ರಕರಣಗಳು ಕೊಲ್ಲುವಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದಾವೆ. ಮನುಷ್ಯ ರಾಕ್ಷಸ ಯಾವಾಗ ಆದ ಎಂಬ ಒಂದು ಪ್ರಶ್ನೆ ಕಾಡುತ್ತೆ. ಬಟ್ ಇವರಿಗೆಲ್ಲವೂ ಕೂಡ ಇದ್ದು ಅನ್ಯೋನ್ಯವಾಗಿ ಗಂಡ ಹೆಂಡತಿಯನ್ನು ಅಂಡರ್ಸ್ಟ್ಯಾಂಡಿಂಗ್ ಮಾಡಿ ಬದುಕುವಂಥ ಪರಿಸ್ಥಿತಿ ಇಲ್ಲ. ಹೆಂಡತಿ ಗಂಡನನ್ನ ಅರ್ಥ ಮಾಡಿಕೊಂಡ್ರೆ ಗಂಡ ಹೆಂಡತಿಯನ್ನೇ ಅಪಾರ್ಥ ಮಾಡಿಕೊಂಡು ಕೊಂದುಬಿಟ್ನ ಎಂಬ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಇಂತಹ ನರ ರಾಕ್ಷಸನಿಗೆ ಎಂತಹ ಶಿಕ್ಷೆಯನ್ನು ಕೊಡಬೇಕು ಎಂಬುದನ್ನು ನೀವೇ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.